ಈ ಕಾಯ ಎದರಿಂದ ಆಗ್ಯದ? ಯಾವ್ದ್ರಿಂದ ಅದ ಹೇಳ್ರಿ ಕಾಯ? ಪಂಚಭೂತಗಳಿಂದ. ಪಂಚಭೂತಗಳಂದ್ರೆ ಯಾವ್ಯಾವು? ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಇವು ಪಂಚಭೂತಗಳು. ಇವು ಎಲ್ಲಿಂದ ಬಂದವ? ಶರಣ ಸಿದ್ಧಾಂತದ ಪ್ರಕಾರ ಇವು ಕೂಡ ನಮ್ಮ ಈ ಸೃಷ್ಟಿ ರಚನೆ, ನಾ ಬಹುಶಃ ಮೊದಲಿಗೆ ಹೇಳಿದ್ದೇನೆ ಅನಿಸ್ತು ನೀವು, ಈ ಸೃಷ್ಟಿ ರಚನೆ 9 ಹಂತಗಳಲ್ಲಾಗ್ಯದ. ಒಂದು ಮಗುನು ಎಷ್ಟು ಹಂತಗಳಲ್ಲಿ ಹುಟ್ಟುತ್ತದೆ, ಎಷ್ಟು ತಿಂಗಳಿಗೆ? ಈ ದೇಶದಾಗಿರ್ಲಿ ಯಾವ ದೇಶದಾಗ ಯಾಕಿರಲ್ಲ, ಶ್ರೀಮಂತರಿಗಿರ್ಲಿ ಬಡವರಿಗಿರ್ಲಿ, VIP VVIP ಎಲ್ಲರಿಗೂ ಎಷ್ಟು ತಿಂಗಳಿಗೆ ಹುಟ್ಟುತ್ತದ ಮಗು? 9 ತಿಂಗಳಿಗೆ ಹುಟ್ಟಬೇಕಾಗ್ತದೆ. ಇದು ಜಗತ್ತಿನ ಪರಮಾತ್ಮನ ಸೃಷ್ಟಿಯ ನಿಯಮ ಅದ. ಇದು 9 ತಿಂಗಳಲ್ಲಿ ಹುಟ್ಟುತ್ತದೆ. ಅದಕ್ಕೇನೆ ಯುಗಪತ್ ಸೃಷ್ಟಿ, ಕ್ರಮವತ್ ಸೃಷ್ಟಿ ಅಂತ 2 ಸೃಷ್ಟಿಗಳು ಒಪ್ತಾರೆ ಅಧ್ಯಾತ್ಮದಲ್ಲಿ. ಯುಗಪತ್ ಸೃಷ್ಟಿ ಅಂದ್ರೆ ಜಾದು. ಈಗ ಹೇಳ್ತಾರೆ ನಮ್ಮ ಕುರಾನ್ದಾಗ ಹೇಳ್ತಾರೆ, ಹಿಂಗೆ ಮಾಡ್ದ ಹಿಂಗೆ ಕೈ ಮಾಡ್ದ ಆಗೋಯ್ತಲ್ಲ ಅಂತ ಹೇಳ್ತಾರೆ, ಸೃಷ್ಟಿ ರಚನೆ ಆಗೋಯ್ತು. ಶರಣರು ಹಂಗೆ ಹೇಳಂಗಿಲ್ಲ, ಇದಕ್ಕೊಂದು ಕ್ರಮ ಅದ ಅಂತ ಹೇಳ್ತಾರೆ. ಇದಕ್ಕೊಂದು ಕ್ರಮ ಅದ, ಈ ಸೃಷ್ಟಿ ರಚನೆಗೆ ಕ್ರಮ ಅದ, ಅದಕ್ಕೆ ಕ್ರಮವಾದ ಸೃಷ್ಟಿ. ಅದರ ಸಂಕೇತವೇ ಈ ಒಂದು ಮಗು ಹುಟ್ಟಬೇಕಾದ್ರೂ ಕೂಡ ಕ್ರಮವಾಗಿ 9 ತಿಂಗಳ ನಂತರ ಮಗು ಹುಟ್ಟುತ್ತದೆ. ಈ ಸೃಷ್ಟಿನ 9 ಹಂತಗಳಲ್ಲಿ ಆ ಮಹಾಲಿಂಗ ಈ ಪೃಥ್ವಿಯಾದ್ಯಂತ ಬರಬೇಕಾದ್ರೆ 9 ಹಂತಗಳಲ್ಲಿ ಬಂತು. ನೀವು ಬೇಕಾದ್ರೆ ಬೆರಳಿಟ್ಟು ಎಣಿಸ್ಕೊಡ್ರಿ, ನಮ್ಮ ಚಂದಿ ಬರಸರು ಬಹಳ ಚೆನ್ನಾಗಿ ಹೇಳ್ತಾರೆ. ಏನೆಂದೆನಲಿಲ್ಲದ ಮಹಾಘನವು ತನ್ನ ಲೀಲೆಯಂ ತಾನೇ ಸ್ವಯಂಭುಲಿಂಗವಾಯಿತ್ತು ನೋಡ. ಒಂದು ಆ ಲಿಂಗದಿಂದ ಉದಯವಾಯಿತು ಶಿವಶಕ್ತ್ಯಾತ್ಮಕ, ಆ ಶಿವಶಕ್ತ್ಯಾತ್ಮಕದಿಂದ ಇತ್ತು ಜೀವಾತ್ಮ, ಆತ್ಮನಿಂದ ಆದುದು ಆಕಾಶ, ಆಕಾಶದಿಂದ ಆದುದು ವಾಯು, ವಾಯುವಿನಿಂದ ಆದುದು ಅಗ್ನಿ, ಅಗ್ನಿಯಿಂದ ಆದುದು ಅಪ್ಪು, ಅಪ್ಪುವಿನಿಂದ ಆದುದು ಪೃಥ್ವಿ, ಪೃಥ್ವಿಯಿಂದ ಆಯಿತು ಸಕಲ ಜೀವ ಜಗವೆಲ್ಲ. ಇವೆಲ್ಲವೂ ನಿಮ್ಮ ನೆನಹು ಮಾತ್ರದಿಂದ ಸಿಮ್ಮಲಿಗೆ ಚನ್ನರಾಮ. 9 ಹಂತಗಳಲ್ಲಿ ಎಷ್ಟು ಚೆಂದಾಗಿ ಹೇಳ್ತಾರ ಅವ್ರಂದ್ರೆ, ಇದು ಇಳಿತಾ ಬಂದದ, ಇದು ಅವರೋಹಣ ಕ್ರಮ ಅದ. ಇದು ಈಗ ಅವರೋಹಣ ಆಗಿವಿ ನಾವು. ಎಲ್ಲಿಂದ? ಮಹಾಲಿಂಗದಿಂದ ಈ ದೇಹ ತನಕ ಅವರೋಹಣ ಆಗಿವಿ. ಮೊದಲೇನಿತ್ತು? ಏನೆಂದೇನಲ್ಲಿಲ್ಲದ ಒಂದೇ ಇತ್ತದು. ಇದು ಬಹಳ ಬಹಳ ಮುಖ್ಯವಾದದ್ದು ನಮಗೆ ತಿಳ್ಕೊಬೇಕು, ಸೃಷ್ಟಿಕ್ರಿಯೆ ಹೆಂಗಾಯ್ತು ಅಂತ. ಒಂದೇ ಇತ್ತದು, ಏನೆಂದೆನಲಿಲ್ಲದತ್ತು, ಏನ್ ಅನ್ಲಕ್ಕೆ ಬರ್ತಿದ್ದಿಲ್ಲ ಅದಕ್ಕೆ. ಯಾಕಂದ್ರೆ ಏನಾರ ಅನ್ಬೇಕಾದ್ರೆ ಯಾರ ಇರ್ಬೇಕು, ಯಾರ ಇರ್ಬೇಕಲ್ಲ ಅದಕ್ಕೆ. ನೋಡಿದ್ದು ಹಿಂಗದ ಹಿಂಗದ, ಕಪ್ಪಗದ ಬಿಳಿಗದ ಹಿಂಗದ ಅಂತ. ನೀವು ಒಬ್ಬರೇ ಕುಂತೀರಿ ಅನುಭವ ಮಂಟಪದಾಗ, ನಿಮಗೆ ಏನಂತಾರೆ ಯಾರು? ಏನ್ ಅನ್ನಂಗಿಲ್ಲ, ಅನ್ನೋರು ಯಾರು ಇಲ್ಲ ನಮಗ. ಅದಕ್ಕಾಗಿ ಒಂದೇ ಇತ್ತದು, ಪರಮ ಚೈತನ್ಯ ವಸ್ತು ನಿಷ್ಕಲಲಿಂಗ ಒಂದೇ ಇತ್ತು. ಅದಕ್ಕೆ ಅದ ಅನ್ನೋರು ಇರ್ಲಿಲ್ಲ, ಇಲ್ಲ ಅನ್ನೋರು ಇರ್ಲಿಲ್ಲ. ಅದಕ್ಕೇನೆ ಹೇಳ್ತಾರೆ ಅಲ್ಲಮ ಪ್ರಭುಗಳು, ಆದಿ ಅನಾದಿಗಳಿಲ್ಲದೆಂದು ನಿರಾಳ ಸುರಾಳಗಳಿಲ್ಲದಂದು, ನೀನೊಬ್ಬನೇ ಇದ್ದೆಲ್ಲ ಗುಹೇಶ್ವರ, ಇದ್ದೂ ಇಲ್ಲದಂಗೆ, ಇದ್ದೂ ಇಲ್ಲದಂಗೆ. ಯಾಕಂದ್ರೆ ಅದಾನಂತ ಹೇಳೋರೊಬ್ರು ಇಲ್ಲ, ಅದಕ್ಕಾಗಿ ಇದ್ದೂ ಇಲ್ಲದ, ಏನೆಂದೆನಲ್ಲಿಲ್ಲದ, ಅದಕ್ಕೆ ಏನೂ ಅನ್ನುವಂಗಿರ್ಲಿಲ್ಲ. ಮಹಾಘನವು ತನ್ನ ಲೀಲೆಯಂ ತಾನೇ ಸ್ವಯಂಭುಲಿಂಗವಾಯಿತು. ತನ್ನ ಲೀಲೆಯಿಂದ, ಅದಕ್ಕೆ ಯಾರು ಹೇಳಿಲ್ಲ, ಇದು ಮಾಡು ಅಂತ ಹೇಳಿಲ್ಲ, ಅದಕ್ಕೆ ತಾನೇ ಆಯ್ತದು, ತನಗೇ ಅನಿಸ್ತು, ಅದ್ರ ಒಳಗೆ ಶಕ್ತಿ ಸಂಚಯ ಆಯ್ತು, ನಾನು ಬಹುಕವಾಗಿ ಹೊಮ್ಮಬೇಕು ಅಂತ. ಅದಕ್ಕೆ DVG ಬಹಳ ಚೆನ್ನಾಗಿ ಹೇಳ್ತಾರೆ, ಸುಮ್ಮನ ಒಬ್ಬಂಟಿ ಅಂತಿಹುದು ಹೊಮ್ಮುವೆನು ಕೋಟಿ ರೂಪದಲ್ಲಿ. ಒಬ್ಬನೇ ಹೆಂಗಿರ್ಬೇಕು ಮನಸ್ಸು ಬರಲ್ಲ ಅಂತೇಳಿ ಕೋಟಿ ರೂಪ ಆಗ್ಯಾನಂತವ. ಈ ಸೃಷ್ಟಿನೇ ಹಂಗಾಗಿರೋದ್ರ ಇವತ್ತೂ ನೀವು ಮನ್ಯಾಗ ಒಬ್ಬರೇ ಇದ್ರೆ ಏನ್ ಅನಿಸ್ತದ?
ಮನಸ್ಸೇ ಬರಲ್ರಿ, ಹೌ ಅಂತದಂತ. ಮನ್ಯಾಗ ಒಬ್ಬರೇ ಇದ್ರೆ ಹೌ ಅಂತದಂತೀವಿ ನಾವು, ಒಬ್ಬರೇ ಇರಂಗಿಲ್ಲ. ನಿಮ್ಮ ಮನೆ ನೀವೇ ಹೋಗಂಗಿಲ್ಲ. ಇದು ಎಷ್ಟು ವಿಚಿತ್ರ ಅದ ನೋಡ್ರಿ. ಮನ್ಯಾಗ ಹೋಗಕ್ಕೆ ಅನ್ಸ್ತಾರ ಒಬ್ಬೊಬ್ರು, ದೊಡ್ಡ ಮನೆ ಇರ್ತಾವ, ಮನ್ಯಾಗ ಒಳಗೆ ಹೋಗಕ್ಕೆ ಒಬ್ಬರೇ ಇದ್ದೀವಿ ಅಂತ ಅಂಜಿಕೆ ಆಗ್ತಾವ. ಹಂಗೆ ಒಬ್ಬನೇ ಅಂತ ಒಬ್ರು ಕೂಡಕ್ ಆಗಲ್ಲ, ನಮ್ಗೆ ಒಂದು ಗಳಿಗೆ ಗಳಿಗೆ ಕೂಡಕ್ ಆಗಲ್ಲ ಒಬ್ರಿಗೇನೆ. ನೀವು ನೋಡಿರ್ಬೇಕಾರ ಮಾತಾಡಲ್ ನಂಗೆ ಸುಮ್ಮನೆ ಕೂಡ್ರಂದ್ರೆ ಕಿಟಕಿ ತೆಗೆದು ಕಿಟಕಿಗಿಂದರ ಮಾತಾಡ್ತಾರ ಆಚೆ ಆಚೆ ಮನೆಯೊಳಗೆ. ಮಾತಾಡದೇ ಇರ್ಲಿಕ್ಕೆ ಒಬ್ಬರೇ ಇರ್ಲಿಕ್ಕೆ ಆಗೋದೇ ಇಲ್ಲ. ಕಾರಣ ಸೃಷ್ಟಿನೇ ಹಂಗ ರಚನೆ ಆಗ್ಯದ. ಸುಮ್ಮನ ಒಬ್ಬಂಟಿ ಅಂತಿಹುದು ಬೇಸರಬಹುದು, ಹೊಮ್ಮುವೆನು ಕೋಟಿ ರೂಪದಲ್ಲಿ ಎಂದು ಎಳೆಸಿದನಂತೆ ಬ್ರಹ್ಮ, ಆ ಎಳೆಸಿಕೆ ಈ ಸೃಷ್ಟಿ ಮಂಕುತಿಮ್ಮ. ಹಂಗೆ ಎಳಸ್ಯಾನಂತೆ ಈ ಸೃಷ್ಟಿ ರಚನೆ ಆಗ್ಯದ. ಅದಕ್ಕೆ ಅದು ಏನಿಲ್ಲ ಏನಿಲ್ಲದ ಮಹಾಘನ, ಅದು ತಾನೇ ತನ್ನ ಲೀಲೆಯಿಂದ. ಒಂದು ಮಾತು ನೆನ್ಪಿಟ್ಕೋಬೇಕು, ಲೀಲೆ ಅಂತ ಬಳಸ್ತಾರೆ. ಲೀಲೆ ಅಂದ್ರೆ ಉದ್ದೇಶರಹಿತವಾಗಿ ಇದಕ್ಕೆ ಏನಾರು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅದು ಅಂತ ಏನೇನಿಲ್ಲ, ಅದಕ್ಕೇನೆ ಅದು ಆಟ. ಲೀಲೆ ಅಂದ್ರೆ ಆನಂದದ ಚೆಲ್ಲುವಿಕೆ ಅಂತಾರೆ. ಲೀಲೆ ಅಂದ್ರೆ ಆನಂದದ ಚೆಲ್ಲುವಿಕೆ. ಪರಮಾತ್ಮನಿಗೆ ಅತೀವ ಆನಂದ ಆಯ್ತು. ಅತೀವ ಆನಂದ ಆದಾಗ ನೀವು ಹೆಣ್ಮಕ್ಳು ಬಹಳ ಖುಷಿ ಆದಾಗ ನಿಮ್ಮ ಮನೆಯವ್ರು ಬರೋದ್ರೊಳಗೆ ಚಕ್ಲಿ ಉಂಡೆ ಹೆಂಗ್ ಮಾಡಿಡ್ತೀರ? ಬಹಳ ಖುಷಿ ಆದಾಗ ಮಾಡ್ತಾನೆ ಮನುಷ್ಯ. ಬಹಳ ಖುಷಿ ಆದಾಗ ಹೆಚ್ಚಿನ ಕೆಲಸ ಮಾಡ್ತಾನೆ. ಹಾಗೆ ಬಹಳ ಖುಷಿ ಆಯ್ತಂತ ಘನಕ್ಕೆ ಬಹಳ ಖುಷಿ ಆದಾಗ ಈ ಸೃಷ್ಟಿ ಚೆಲ್ಲಿತು ಅಂತ ಹೇಳ್ತಾರೆ. ಲೀಲೆ ಅದ ಇದು. ಅದಕ್ಕಾಗಿ ನೀವು ಯಾವಾಗ್ಲೂ ಚಿಂತೆ ಬಹಳ ಮಾಡಬಾರ್ದು. ಚಿಂತೆ ಇದು ಲೀಲೆ ಅದ, ಎಷ್ಟಾಯ್ತು ಅಷ್ಟಾಗ್ಲಿ, ಎಷ್ಟಾದರೆ ಅಷ್ಟೇ ಸರಿ ಅಂತಾರ. ಎಷ್ಟಾಗ್ತದೋ ಅಷ್ಟಾಗ್ಲಿ, ಎಷ್ಟು ಆಗ್ಲಾರ್ದ ಸುಮ್ಮನೆ ಕೂಡಬಾರ್ದು, ಮಾಡ್ಬೇಕು. ಮತ್ತೆ ಎಲ್ಲ ನಾನೇ ಮಾಡಿ ಇಡೋವಿದ್ದೀನಿ ಅನ್ಕೋಬಾರ್ದು. ನಾ ಇದ್ರೇನೆ ಎಲ್ಲ ಆಗ್ತದೆ. ನಮಗೊಂದು ಭಾಳ ಭ್ರಮ ಆಗ್ತದ್ರಿ ನಮ್ಗೆ, ನಾವಿದ್ರೇನೆ ಎಲ್ಲ ಆಗ್ತದೆ, ನಾವಿದ್ರೆ ಎಲ್ಲ ಆಗ್ತದೆ. ಅದು ನಾವು ಭಾಳ ಭಾರನೂ ಮಾಡ್ಕೋತೀವಿ, ಮತ್ತೆ ಭಾಳ ದುಃಖನೂ ಮಾಡ್ಕೋತೀವಿ ಅದ್ರಲ್ಲಿಂದ ಯಾವಾಗ್ಲೂ. ನಾವಿಲ್ದ್ರೆ ಹೆಂಗಾಗುತ್ತೆ, ಎಲ್ಲ ನಮ್ಮ ತಲೆ ಮೇಲೆ ಅದ, ನಮ್ಮ ತಲೆ ಮೇಲೆ ಅದ. ನಾವು ಹೆಂಗಿರ್ಬೇಕು ಜೀವನದಾಗ ಅಂದ್ರೆ ಉಪ್ಪಿದ್ದಂಗೆ ಇರ್ಬೇಕಂತ. ಉಪ್ಪು ಭಾಳ ಇರ್ಬೇಕಾ ಕಮ್ಮಿ ಇರ್ಬೇಕಾ? ಭಾಳ ಆಯ್ತಂದ್ರೆ ಯಾರು ಉಣಂಗಿಲ್ಲ, ಹೆಚ್ಚಿಗೆ ಕಡಿಮೆ ಇದ್ರೆ ಅದನ್ನು ಯಾರು ಉಣಂಗಿಲ್ಲ. ಅದಕ್ಕೆ ಉಪ್ಪಿದ್ದಂಗೆ. ಉಪ್ಪು ಒಂದ್ ವೇಳೆ ಹೆಚ್ಚಾಯ್ತಂದ್ರೆ ಬೇಸರ ಆಗ್ತದ, ಇಲ್ದೋದ್ರೆ ಎಲ್ಲರಿಗೂ ನೆನಪಾಯ್ತದ. ಹಂಗಿರ್ಬೇಕಂತ ನಾವು. ಉಪ್ಪು ಹೆಚ್ಚಿನ ಆಗ್ಲಾರ್ದೆ ಕಡಿಮೆ ಮನ್ಯಾಗನು ಹಂಗೆ ಇರ್ಬೇಕು. ಮತ್ತೆ ಎಲ್ಲದ್ರ ನಾ ಇಲ್ದ್ರೆ ಆಗಲ್ಲ, ನಾ ಇಲ್ದ್ರೆ ಆಗಲ್ಲ ಅಂತಂದ್ರೆ ಒಮ್ಮೆ ಹೋಗಿ ನೋಡ್ಬೇಕು ಆಯ್ತದ ಇಲ್ಲ ಅಂತ. ಹುಡುಗರು ಒಂದು ತಾಯಿ ಒಬ್ಬಾಕಿ ನಾ ಇಲ್ದ್ರೆ ಆಗಲ್ರಿ, ನಮ್ಮ ಮನಿ ಅಂದ್ರೆ ಹಿಂಗದ, ಅವು MBA ಮಾಡೋ ಹುಡುಗೊಬ್ಬನ, MBBS ಮಾಡೋ ಒಬ್ಬನ, ಇಂಜಿನಿಯರಿಂಗ್ ಓದೋ ಒಬ್ಬನ, ಎಲ್ಲಿಂದಲ್ಲೇ ಬಿಡ್ತಾವ. ಅವ್ರ ಪುಸ್ತಕ ನಾನೇ ಚಂದ ಇಡ್ಬೇಕು, ಅವ್ರ ರೂಮ್ ನಾನೇ ಚಂದ ಇಡ್ಬೇಕು, ಅವ್ರ ಪೆನ್ ನಾನೇ, ಅವ್ರ ಬಟ್ಟೆ ನಾನೇ, ಎಲ್ಲ ನಾನೇ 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 ಇಡ್ಬೇಕ್ರಿ. ಒಂದು ದಿನ ಪ್ರವಚನಕ್ಕೆ ಬರೋದಂದ್ರೆ ಆಗಲ್ಲ ನೋಡ್ರಿ ಅಂದ್ರಂತ. ಇನ್ನು ಅಚಾನಕ್ ಏನೋ ಆಯ್ತು, ಒಂದು ಊರಿಗೆ ಹೋದ್ರು ಅವ್ರು. ಹೋದ್ರು ಒಂದು 8 ದಿನ ಹೋದ್ರು. ಹೋಗಿ ಬರದ್ರ ಮಕ್ಕಳಿಗೆ ಜತಾಸ್ ಜತಾಸ್ ಹೇಳಿ ಚಲೋ ಇಟ್ಕೋರ್ ಮಗ, ಚಲೋ ಇಟ್ಕೋರ್ ಮಗ, ಅವು ಇಷ್ಟು ಚಂದ ಇಟ್ಟಿವು ಮನೆ ಬರೋದ್ರಾಗ ಎಲ್ಲಿಂದಲ್ಲೇ ಶಿಸ್ತು, ಎಲ್ಲಿಂದಲ್ಲೇ ಶಿಸ್ತು. ಅವ್ರವ್ರ ಇಲ್ಲ ಹೆಂಗೆ ಗೊತ್ತಾಗಿತ್ತು, ಎಲ್ಲ ಮನೆ ಚಂದ ಇಟ್ಟಿವು, ಅಡುಗೆ ಮನೆ ಗ್ಯಾಸ್ ಕಟ್ಟಿ ಸಹಿತ ಒರೆಸಿಟ್ಟು ಚಂದ, ಎಲ್ಲ ಅಡುಗೆ ಮಾಡ್ಕೊಂಡು ಉಂಡಿವು, ಎಲ್ಲ ಚಂದ ಇಟ್ಟು. ಎಲ್ಲ ನೋಡಿದ ಮೇಲೆ ಅವ್ರ ಮನೆಯವ್ರಂದ್ರೆ ನೋಡು ಮನೆ ಬಿಟ್ಟು ಬರಲ್ಲ ಬರಲ್ಲ ಅಂತ ಎಷ್ಟು ಚಂದ ಇಟ್ಟವ್ ನೋಡು ಹುಡುಗರು ಅಂದ್ರೆ, ಅದೇ ಬಂದ್ರಿ ಪಂಚಾಯತಿ ಅಂತ ಅಳಕ್ ಶುರು ಮಾಡ್ದೊಳಗೆ.
ಯಾಕಂದ್ರ ಎಲ್ಲ ಚಂದ ಇಟ್ಟಾಗನು ಯಾಕೆ ಅಳ್ತೆ? ಚಂದ ಇಡಲ್ಲ ಅಂತ ಅಳ್ತಿದ್ದಿ ಮೊದಲು. ಈ ಚಂದ ಇಟ್ಟಾಗ ಯಾಕೆ ಅಳತಿ ಅಂದ್ರೆ ಇವರೆಲ್ಲ ತಂತ ಮಾಡ್ಕೊಳಕಾದ್ಮೇಲೆ ನಮ್ಗೇನ್ ನೆನೆಸ್ತಾರ್ರಿ ಇನ್ನ. ಹಿಂಗದ ನಮ್ಮ ಜೀವನ. ನಾವು ಯಾವಾಗಲೂ ಇಂಪಾರ್ಟೆನ್ಸ್, ನಾವು ಇರ್ಬೇಕೆ ಅಂತೀವಲ್ಲಿ, ನಾವು ಇರ್ಬೇಕೆ, ನಾವು ಇಲ್ಲ ಅಂದ್ರೆ ನಡೆಯಲ್ಲ ಅಂತ ಅನಿಸ್ಬೇಕು ನಮಗೆ. ಅದಕ್ಕೆ ಚಿಂತೆ ಹಚ್ಕೊಂಡು ಭಾಳ ಒಂದು ಮಾತು ತಿಳ್ಕೊಬೇಕು, ಇದು ಲೀಲೆ ಅದ, ಇದು ಪರಮಾತ್ಮ ಲೀಲೆ ಅದ, ಆನಂದಕ್ಕಾಗಿ ಹುಟ್ಟಿಸಿದ ಆನಂದ ಭವನ ಅದ ಈ ಜಗತ್ತು. ಅದಕ್ಕಾಗಿ ಈ ಜಗತ್ನಾಗ ಕಣ್ಣೀರು ಹಾಕ್ತಾ ಸುರಿಸ್ತಾ ಇರಬೇಡ. ಇರುವಷ್ಟು ದಿನ ನೀನು ಆನಂದವಾಗಿರು, ಜಗತ್ತಿಗೂ ಆನಂದವಾಗಿರಕೊಂಡು ಅದು ಜೀವನ ಆಗ್ತದೆ. ಆನಂದನೇ ಅದ ಜೀವನದೊಳಗೆ. ದುಃಖ ಮಾಡ್ಕೊಂಡಿವಿ ನಾವು, ಮಾಡ್ಕೊಂಡಿವಿ ದುಃಖ ಇದೆಲ್ಲ ಇರೋದು ಆನಂದನೇ ಅದು. ಅದಕ್ಕಾಗಿ ಹೇಳ್ತಾರೆ, ಏನೆಂದೆನಲ್ಲಿದ್ದ ಮಹಾಗನು ತನ್ನ ಲೀಲೆಯಿಂ. ಅದಕ್ಕೆ ಆನಂದ ಹೆಚ್ಚಾಗಿ ಕಾರ್ಯ ಮಾಡ್ತಂತ, ಏನಾರ ಮಾಡಬೇಕು ಅಂತ ಅದು ಸೃಷ್ಟಿ ಆಯಿತು. ತಾನೇ ಸ್ವಯಂಭು ಲಿಂಗವಾಯಿತು. ಆ ಲಿಂಗದಿಂದ ಆಯಿತು ಶಿವ ಶಕ್ತಿ. ಶಿವ ಅಂದ್ರೆ ಆ ಮಹಾಲಿಂಗವೇ ಚೈತನ್ಯವಾಗಿ ಇಳಿತು. ಶಕ್ತಿ ಅಂದ್ರೆ ಈ ಸೃಷ್ಟಿ ರಚನೆ ಆಯಿತು. ಇದ್ರೊಳಗೆ ನಮ್ಮ ದೇಹ ಏನದ, ಇದು ಶಕ್ತಿ ಸ್ವರೂಪದ, ಒಳಗಿರ್ತಕ್ಕಂತಹ ಚೈತನ್ಯ ಶಿವ ಸ್ವರೂಪದ. ಹೊರಗಿರ್ತಕ್ಕಂಥ ದೇಹ ಇವೇನೇನು ಕಾಣ್ತದ ನಿಮ್ಗೆ ಅದೆಲ್ಲವೂ ಕೂಡ ಶಕ್ತಿ ರೂಪ. ಅದಕ್ಕೆ ಕಣ್ ಕಣ್ಮೆ ಭಗವಾನ್ ಅಂತ ಯಾಕೆ ಹೇಳ್ತಾರ? ಪ್ರತಿಯೊಂದು ಶಕ್ತಿ ಸ್ವರೂಪದ ಈ ಜಗತ್ತಿನೊಳಗೆ. ಯಾಕ ಅವನೇ ಇದು ಆಗಿದಾನೆ, ಪರಮಾತ್ಮನೇ ಈ ಸೃಷ್ಟಿ ಆಗಿರೋದ್ರಿಂದ ಈ ಸೃಷ್ಟಿಯಲ್ಲಿ ಎಲ್ಲವೂ ಕೂಡ ಪರಮಾತ್ಮನೇ ಅದಾನ.